ಎಲ್ಲ ಈಗ ಬಂದ್ರಾ? ಹ್ಞೂ. ಇದನ್ನು ಹಸು ಅಲ್ವಾ ಯಜಮಾನ್ರೆ? ಹಸು ಅಲ್ವಾ ಇದು?
ಇಲ್ಲ, ಓರಿ.
ಇದು ಓರಿ ನಾವು
ಓರಿ ಓರಿ. ಹೈ.
ನಿಮ್ದೇನಾ?
ಅಲ್ಲ ಅಲ್ಲ, ಓರಿ ನೋಡ್ರಿ.
ಹ್ಞೂ, ಹೋರಿನಾ? ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಎಲ್ಲ ಎಲ್ಲ ತಿಂಡಿ ಮಾಡಿರಾ?
ಓ, ನಮಸ್ಕಾರ ಸರ್.
ಓ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಯಾವಾಗ ಬಂದ್ರಿ?
ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ನೀವು ರಾತ್ರಿ ಒಂದೂವರೆಗೆ ಬಂದ್ವಿ.
ಹೌದಾ?
ಆ ಕಡೆ ಕಟ್ಟಾಕಿದ್ವಿ,
ಎಲ್ಲಿ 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 ಕಟ್ಟಾಕಿದ್ದಾರೆ ಮೇಲೆ?
ಮೇಲ್ಗಡೆ ಆಲ್ಮರ್ ಕಡೆ ಕಟ್ಟಿದ್ದೀನಿ.
ಹೌದಾ ಹೌದಾ? ಬ ಬರ್ತೀವಿ.
ಬನ್ನಿ, ಆ ಕಡೆ ಬರ್ತೀರಾ?
ಹ್ಞೂ, ಬರ್ತೀನಿ, ಆ ಕಡೆ ಬರ್ತೀನಿ.
ಬನ್ನಿ.
ಹ್ಞೂ, ನಾವು ಒಂದು ಎರಡು ಮೂರು ದಿನದಿಂದ ಬರ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ನಾನಿವತ್ತು ತುಮಕೂರು ನಗರದ ಕೇಂದ್ರ ಭಾಗವಾಗಿರುವ ಸಿದ್ಧಗಂಗಾ ಮಠದ ಆವರಣದಲ್ಲಿದ್ದೀನಿ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಜಾತ್ರೆ ಆರಂಭಗೊಂಡಿದೆ. ಇವತ್ತು ಮೂರನೇ ದಿನ ನಾನು ಬರ್ತಿರೋದು. ಈಗಾಗಲೇ ರೈತರು ಬರ್ತಿದ್ದಾರೆ.
ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ ಅನಾವರಣ ಮಾಡ್ತಾ ಇದ್ದೀನಿ. ಎಲ್ಲ ಕನ್ನಡದ ಮನಸ್ಸುಗಳಿಗೆ, ಎಲ್ಲ ಪಶುಪಾಲಕರಿಗೆ, ಎಲ್ಲ ರೈತರಿಗೆ, ವ್ಯಾಪಾರಸ್ಥರಿಗೆ, ಖರೀದಿದಾರರಿಗೆ, ನೋಡುತ್ತಿರುವ ಮತ್ತು ಕೇಳುತ್ತಿರುವ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರುವ, ಮಾಡದೇ ಇರುವ ಎಲ್ಲ ಕನ್ನಡದ ಮನಸ್ಸುಗಳಿಗೆ indian hallikar ಪ್ರೀತಿಯಿಂದ ಸ್ವಾಗತ ಬಯಸುತ್ತೆ. ಇತಿಹಾಸ ಪ್ರಸಿದ್ಧವಾದ ಸಿದ್ಧಗಂಗಾ ಮಠದ ಜಾತ್ರೆ ಈಗಾಗಲೇ ಆರಂಭಗೊಂಡಿದೆ. ನಾಳೆಯಿಂದ ರಂಗೇರುತ್ತೆ. ಈ ಸಂತೆಗೆ ಬನ್ನಿ, ಈ ಜಾತ್ರೆಗೆ ಬನ್ನಿ, ಈ ಜಾತ್ರೆಯ ಸಡಗರವನ್ನು, ಸಂಭ್ರಮವನ್ನು ಕಣ್ತುಂಬಿಕೊಳ್ಳಿ. ವರ್ಷಕ್ಕೊಂದ್ಸಲಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯ ಅನುಭವಗಳು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ, ನಮ್ಮ ಬದುಕನ್ನು ರೂಪಿಸುತ್ತೆ. ಈ ಜಾತ್ರೆ ಒಂದು ಹೊಸ ಮನುಷ್ಯನಾಗಿ ಮಾಡುತ್ತೆ. ಹಾಗಾಗಿ ನಾವೆಲ್ಲ ಜಾತ್ರೆಗೆ ಬಂದು ಜಾತ್ರೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರ ಅನುಭವಗಳನ್ನು ಪಡೆದುಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಜಾಸ್ತಿ hallikar ತಳಿ ಬರುತ್ತಿಲ್ಲಿ. ಒಂದು ರೀತಿಯ ಸಹಜ hallikar ಜಾತ್ರೆ ಇದು. ಜಾಸ್ತಿ ರೈತರು ಬರ್ತಾರೆ, ಅನೇಕ ಕಡೆಯಿಂದ ಬರ್ತಾರೆ ರೈತರು. ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಕಲಘಟಗಿ ಆಗಿರ್ಬೋದು, ಕುಷ್ಟಗಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಸಿದ್ಧಗಂಗಾ ಮಠದ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ತಗೊಂಡೋದ್ರಿ
ಹಾಂ, ಏನು ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಎಂಬತ್ತು ಹೇಳ್ತೀನಿ.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹಾಂ, ಅಲ್ಲಿ ಎರಡೆರಡಲ್ಲು.
ಅಲ್ಲೋ ಎರಡೆರಡಲ್ಲು ನೋಡಿ, ಜ್ಞಾಪಕ ಇಟ್ಕೊಂಡಿದ್ದೀರಾ ನೀವು.
ಹಾಂ ಹಾಂ, ಸುಗ್ಗ ಇದ್ರ ಗುಟ್ಟೆ ತಗೊಂಡು ಕರ್ಕೊಂಡು.
ಹೌದೌದು ಹೌದು ಹೌದು.
ಹಾಂ, ಈಗ ಈಗ ಬಂದು ದಡಿ ನಿಲ್ಲಿಸ್ತಾ ಇದ್ದೀವಿ.
ಯಾವಾಗ ಬಂದ್ರಿ? ಈಗ ಬಂದ್ರಾ? ಆಯ್ತು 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 ಆಯ್ತು. ಮುಂಚೆ ಜಾಗ ಮಾಡ್ಕೊಂಡು ಹೋಗಿದ್ರಾ?
ಹ್ಞೂ, ಮೊದಲು ಜಾಗ ಮಾಡ್ಕೊಂಡು ಇದ್ದ ಸಹ ಇವೆರಡು ಜೊತೆನೂ ನನ್ನವೇ.
ಹಾಂ, ಹೌದಲ್ವ? ಅದು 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 ನಿಮ್ಮವ್ವ?
ಹಾಂ, ಅವು ಒಂದು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಅದೆಷ್ಟು? ಒಂದು ಅವು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅವು.
ಓ ಹೋ ಹೋ ಹೋ, ಎರಡು ವರ್ಷ ಒಳಗಡೆ ಹಂಗೆ ಅದು.
ಹಾಂ ಹಾಂ, ಅಲ್ಲಾಗಿಲ್ಲ ಅವು.
ಏ ಚೆನ್ನಾಗಿದಾವ್ರಿ.
ಹ್ಞೂ,
ಹಾಂ, ಇದೆಷ್ಟು ಹೇಳಿದ್ದು?
ಇವು ಒಂದು ಎಂಬತ್ತು ಹೇಳ್ತೀನಿ.
ಒಂದು ಎಂಬತ್ತೈದು, ಅದು ಒಂದು ಎಂಬತ್ತಾ?
ಹಾಂ,
ಚೆನ್ನಾಗಿದ್ದಾವೆ, ಫೈನ್.
ಇಂಡಿಯನ್ ಕೌ
ಅಲ್ಲ, indian hallikar.
ಒಳ್ಳೆ ಹೋರಿಗಳನ್ನ ತೊಗೊಂಬಂದಿದ್ದಾರೆ, ಒಳ್ಳೆ ವ್ಯಾಪಾರ ಆಗುತ್ತೆ ಇದು. ಹಾಂ, ಹೋಗುತ್ತೆ ನೋಡಿ.
ಹ್ಞೂ ಹೋಗ್ಲಿ ಸ್ವಾಮಿ, ಹೋಗಕ್ಕೆ ಬಂದಿದ್ದೀವಿ.
ಹಾಂ, ಖಂಡಿತ ಹೋಗುತ್ತೆ ಇದು.
ಹಾಂ ಹಾಂ
ಇವೆರಡು ಹೋಗ್ತಾವೆ ನೋಡಿ. ಹ್ಞೂ, ಇದಾದ್ಮೇಲೆ ಯಾವ್ದು? ಸುಗ್ನಳ್ಳಿನಾ?
ಸುಬ್ರಹಳ್ಳಿ ಸರ್.
ಹಾಂ ಹಾಂ, ಸುಗ್ನಳ್ಳಿ. ಅದಾದ್ಮೇಲೆ ಮಧುಗಿರಿ.
ಹ್ಞೂ, ಮಧುಗಿರಿ.
ಹ್ಞೂ ಹ್ಞೂ,
ಮಧುಗಿರಿ ಆದಮೇಲೆ ಆಮೇಲೆ ಚೋಳೂರು.
ಚೋಳೂರು, ಹೌದು ಹೌದು ಹೌದು.
ಹ್ಞೂ, ಮಾಗಡಿ
ಇಲ್ಲ, ಮಾಗಡಿ
ಮಾ ಹಾಂ ಹಾಂ, ಮಾಗಡಿ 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 ಹಬ್ಬಕ್ಕೆ.
ಹಬ್ಬಕ್ಕೆ, ಮಾಗಡಿ ಹಬ್ಬ ಹಬ್ಬಕ್ಕೆ ಉಗಾದಿ ಹಬ್ಬಕ್ಕೆ
ಹಾಂ, ಹಬ್ಬಕ್ಕೆ ಲಾಸ್ಟ್ ಚೋಳೂರು.
ಮಾಗಡಿ ಆದ್ಮೇಲೆ ಚೋಳೂರು.
ಹ್ಞೂ ಹ್ಞೂ, ಈ ವರ್ಷ ಪರವಾಗಿಲ್ವಾ ವ್ಯಾಪಾರ?
ನಮ್ಮ ಇದಕ್ಕೆ.
ಪರವಾಗಿಲ್ಲಲ್ಲ ಅಲ್ವಾ?
ಏನು ಭಯವಿಲ್ಲ ಸ್ವಾಮಿ, ಭಯವಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ ಅಲ್ವಾ? ಅಲ್ವಾ?
ಹ್ಞೂ
ಯಾಕಂದರೆ ಹೋದ ಎರಡು ವರ್ಷ ಕರೋನಾ ಬಂದ್ಬಿಟ್ಟಿತ್ತು, ಈ ವರ್ಷ ಮಳೆ ಬೆಳೆ ಚೆನ್ನಾಗಿತ್ತು
ಓ ಕೊರೋನಾ ಬಂದು. ಹ್ಞೂ,
ಸರಿ, ಏನಂದ್ರೆ ದನ ಕಡಿಮೆ, ಕಾಯಿಸ್ಬಿಟ್ಟಿರೋ ಜಾಸ್ತಿ ಅವ್ರೆ.
ಅಲ್ವಾ? ಹಾಂ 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 ಹಾಂ, ನಡೆಯುತ್ತೆ.
ಈ ಈ ಟೈಮಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತು.
ಆಮೇಲೆ ಒಂದು ಸ್ವಲ್ಪ hallikar ತಳಿನ ಬೆಳೆಸ್ಬೇಕು ಅಂತ ಒಂದು ಅರಿವು ಮೂಡ್ತಾ ಇದೆ ಈಗ ಇತ್ತೀಚೆಗೆ.
ಅವರು ಯುವಕರೆಲ್ಲ ಎಚ್ಚೆತ್ಕೊಂಡಿದ್ದಾರೆ.
ಅರಿವು ಇತ್ತೀಚೆಗೆ ಅರಿವು ಮೂಡ್ತಾ ಇದೆ ಈಗ. ಹಂಗಾಗಿ ಹಾಂ, ಯಾಕಂದ್ರೆ ಯಾವುದೇ ಒಂದು ಸಂತೆ ಆಗಲಿ, ಯಾವುದೇ ಒಂದು ಜಾತ್ರೆ ಆಗಲಿ, ಒಂದು ಸ್ವಲ್ಪ ಲಾಭ ಲಾಭದಾಯಕಿದ್ರೆ ಒಂದು ಜೊತೆ ಕಟ್ಟೋನು ಎರಡು ಜೊತೆ ಕಟ್ತಾನೆ ಅಲ್ವಾ?
ಎರಡು ಜೊತೆ ಕಟ್ತದೆ. ಹ್ಞೂ
ಲಾಭ ನಷ್ಟ ಬಿಡಿ, ಯಾವುದು ಪಾರ್ಟ್ ಅದು ಲೈಫು ಅಲ್ವಾ?
ಹೌದೌದು.
ಲಾಭ ನಷ್ಟ ಅದು ಅಣ್ಣ ತಮ್ಮಿದ್ದಂಗೆ, ಸುಖ ದುಃಖ ಹೆಂಗೋ ಹಂಗೆ.
ಹ್ಞೂ
ಯಾಕಂದ್ರೆ ಏಕ್ದಮ್ ಯಾರೂ ಲಾಭ ಮಾಡ್ಕೊಳ್ಳಲ್ಲ, ನಷ್ಟ ಆದ್ಮೇಲೆ ಲಾಭ ಆಗಿರೋದು ಜೀವನದಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಫೇಲ್ ಆಗಿರೋರೇ ಪಾಸ್ ಆಗಿರೋರು
ಹೌದೌದೌದು
ಪಾಸಾಗ್ಯಾವ.
ಅಲ್ವಾ?
ಹೌದು.
ಹಂಗಾಗಿ ಫಸ್ಟು ನಷ್ಟ ಮಾಡ್ಕೋಬೇಕಂತೆ.
ನಂಬಿಕೆ ಮುಖ್ಯ, ನಂಬಿ ಹಾಕ್ಬೇಕು. ಲಾಸ್ ಆದ್ರು ಅಂತ ಸುಮ್ಮನೆ ಆಗ್ಬಾರ್ದು.
ಆ ಹೌದು ಹೌದೌದು. ಇಲ್ಲ, ಈಗ hallikar ತಳಿಗೆ ನೀವು ಎಷ್ಟೇ ನೀವು ಬಂಡವಾಳ ಹಾಕಿದ್ರು ಆಟೋಮೆಟಿಕಲಿ ಇದಾಗುತ್ತೆ ಸರ್, ಏನು ಅಂಥದ್ದೇನು ಇದಾಗಲ್ಲ. ಮನೆ ಮುಂದಿರುತ್ತಲ್ವಾ, ವ್ಯಾಪಾರ ಆಗದಲ್ಲಿದ್ರು ಮನೆ ಮುಂದಿರುತ್ತೆ,
ಲಾಸ್ ಆದ್ರೂ ನಮ್ಮ ಹತ್ರ ಮನೆ ಮುಂದೆ ಒಂದ್ ಜೊತೆ ಇರುತ್ತೆ.
ಮುಂದೆ ಮನೆ ಮುಂದಿರ್ತವೆ. ಆಗಲಿ ಸರ್, ಒಳ್ಳೇದಾಗಲಿ ಸರ್.
ಹಾ.